ಸಂಗೀತ ಮಧುರ, ನೃತ್ಯ ಮಧುರಕ್ಕೆ ಸಾರ, ಸಾರವೆಂಬ ಶಕ್ತಿಗೆ ಆಕಾರ ಸಂಸಾರ, ಸಂಸಾರಕ್ಕೆ ಸಾರಥಿ ಸಂಗಾತಿ, ಸಂಗಾತಿ ಶುಕ್ರನ ಅನುಮತಿ. ಶುಕ್ರದೇವ ನೀ ಹಸುರ ಮಂತ್ರಿ, ಆಡಂಬರ ಜೀವನ ನಿನ್ನ ಇಷ್ಟ, ಸೌಂದರ್ಯ ಎಂಬ ವರಕ್ಕೆ ಕಾರಕನು, ಕಲೆಗಾರರಿಗೆ ಕಂಠಸಿರಿ ನೀನು. ಭಾರ್ಗವ ಗೋತ್ರ ಭೃಗುಪುತ್ರ ಶುಕ್ರ, ಅಲಂಕಾರಕ್ಕೆ ಆಕರ್ಷಿತ, ಶೃಂಗಾರ ರಸ ಕಾಮಕ್ಕೆ ನಿನ್ನ ಒಮ್ಮತ. ಶುಕ್ರವಾರ ನಿನ್ನ ಜಪ, ಸುಖ ಸೋಪಾನಕ್ಕೆ ದಾರಿ ತೋರುವ ದೀಪ. ಮಹಾಲಕ್ಷ್ಮಿ ಕೃಪೆ ನಿನ್ನಿಂದ, ಕಣ್ಣಿಗೆ ಹಿತ ನೀಡುವ ಪುಷ್ಪ ಪ್ರಪಂಚ ನಿನಗೆ ಆನಂದ. ಎರಡು ಹನ್ನೊಂದು ಇಪ್ಪತ್ತೊಂದು ಭರಣಿ ಪುಬ್ಬ ಪೂರ್ವಾಷಾಢ ನಕ್ಷತ್ರಾಧಿಪತಿ. ಇಪ್ಪತ್ತು ವರ್ಷದ ದೀರ್ಘ ಅಮೋಘ ದಶೆ ನಿನ್ನಿಂದ. ಸಿರಿತನ ಐಶ್ವರ್ಯ ಆಡಂಬರ ನೀ ಕೊಟ್ಟ ವರ. ಶುಭಕಾರಕ ಕಳತ್ರಕಾರಕ ಶುಕ್ರದೇವ ನಿನಗೆ ಕೋಟಿ ಪ್ರಣಾಮ.